ನಾನು ನಿಮ್ಮ ಕಡೂರು ದತ್ತ. ನಿಮ್ಮ ಬೆಂಬಲ, ಸಹಕಾರ, ಪ್ರೋತ್ಸಾಹದಿಂದಾಗಿ ಇಂದಿಗೆ ಇನ್ನೂ ಉತ್ಸಾಹದಿಂದ ಅಜ್ಞಾತ ಅವಧೂತರ ಸರಣಿಗಳನ್ನು ಮಾಡುವುದಕ್ಕೆ ಸಂತಸವಾಗುತ್ತಿದೆ. ನಮ್ಮ ಅವಧೂತ ಪರಿವಾರದವರು ಈಗ ಆರ್ನೂರರ ಹತ್ತಿರ ಸಬ್ಸ್ಕ್ರೈಬರ್ ಆಗಿದ್ದೀರಿ. ಇಪ್ಪತ್ತಾರು ಸಾವಿರಕ್ಕೂ ಮಿಕ್ಕು ವೀಕ್ಷಣೆ ಮಾಡಿದ್ದೀರಿ. ನಮ್ಮ ವಿಡಿಯೋಗಳನ್ನು ಕೊನೆ ತನಕ ವೀಕ್ಷಿಸಿ ಸಹಕರಿಸಿ. ನಿಮಗೆ ನನ್ನ ಅನಂತ ನಮನಗಳು. ನಿಮ್ಮೆಲ್ಲರ ಪ್ರೀತಿ, ಬೆಂಬಲ, ಸಹಕಾರ ಇದೇ ರೀತಿ ಮುಂದುವರಿಯಲಿ ಎಂದು ವಿನಮ್ರವಾಗಿ ಆಶಿಸುತ್ತೇನೆ. ಧನ್ಯವಾದಗಳು.
ನಮ್ಮ ಹೊಟ್ಟೆ ಹಸ್ತಿತೆ ಕಣೋ ನನಗೆ, ತಗೊಂಬ ತಿನ್ನಬೇಕು ಅಂತ ಇಸ್ಕೊಂಡು ನಮ್ಮ ಮನೆಗೆ ತಗೊಂಡೋಗಿ ತಿಂದಿದ್ದಾರೆ. ಪಾಪ ಹುಡುಗಿ ಹತ್ತು ಬಿಟ್ಟೈತಿ, ಅಣ್ಣ ನಾನು ಹಾಸನದಿಂದ ಬಂದಿದ್ದೀನಿ, ನಾನು ತಂದಿದ್ದು ತಿನ್ಲಿಲ್ವಲ್ಲಣ್ಣ, ನಾನು ತಂದಿದ್ದು ತಿನ್ಲಿಲ್ಲ ಅಂಕಲ್, ನೋಡ್ರಿ ಅಂಕಲ್ ಹೆಂಗೆ ಮಾಡಿಬಿಟ್ರು ಅಪ್ಪಾಜಿ ಅವರು ಅಂತ ಹೇಳಿ ಅಷ್ಟು ಹತ್ತು ಬಿಟ್ಟಾಳೆ. ಆಮೇಲೆ ಅಪ್ಪ ಪಾಪ ಅಲ್ಲಿಂದ ಬಂದಿದ್ದೆ ಕಣಪ್ಪ ಹೆಣ್ಣು ಹುಡುಗಿ, ಲೇ ಸುಮ್ಮನೆ ಇದ್ದೋಗಲ್ಲ ನೀನು, ನಿನಗೇನ ಗೊತ್ತು.
ಅಂದ್ಬಿಟ್ಟು ಅವರೆಲ್ಲ ಎಷ್ಟೊತ್ತಿಗಾರ ಎದ್ದೋಗ್ಲಿ ಅಂದ್ಲಿ ಅವರು, ಅವಾಗ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡೆ. ಕೂತ್ಕೊಂಡಾದ್ಮೇಲೆ ಅವ್ರು ನನ್ನ ನೋಡ್ತಾ ಕೂತ್ಕೊಂಡ್ರು, ನಾನು ಅವ್ರು ನೋಡ್ತಾ ಕೂತ್ಕೊಂಡ್ನಲ್ಲ, ಇದು ನನಗೆ ಎದೆ ನೋವು ಕ್ರಮೇಣ ಕ್ರಮೇಣ ಈ ಹಂತಂತವ ಹಂತಂತವ ಕಮ್ಮಿ ಆಗ್ತಲೇ ಬಂತು. ಕಮ್ಮಿ ಆಗ್ತಾ ಬಂದು ಪೂರ್ತಿ ಕ್ಲಿಯರ್ ಆಯಿತು. ಆಗ ನನ್ನ ಅವರೇ ಹೋಗೋ ಮಲಿಕೆಗ.
ಆ ಒಂದ್ಸಲಿ ನನ್ನ ಮಗಳೇ ಬಂದು ಅಪ್ಪನ ಕೇಳು, ನನಗೆ ನನಗೆ ನೀನೇ ತಾನೇ ಮದುವೆ ಮಾಡಿದ್ದು, ನನಗೆ ಅಪಾಯಿಂಟ್ ಬೇಕು, ನನಗೆ ಬಿ ಎ ಮಾಡ್ಕೊಂಡಿದ್ದೀನಿ, ನನಗೆ ಕೆಲಸ ಕೊಡಿಸು ನನಗೆ. ಏ ಮಂಗ ಏನು ಬೇಡ ಹೋಗಿ ಸುಮ್ಮನೆ, ಅವತ್ತು ಬೇಕಾದಷ್ಟು ದುಡ್ಡು ಸುಮ್ಮನೆ ಹೋಗು ಅಂತ ನಮ್ಮ ಅಪ್ಪಂಗೆ ಅವಳ ಮಗಳಿಗೆ ಗಲಾಟೆ ಮಾಡಿ ಕಳಿಸಿದ್ರು ಅವಳು ಅಪ್ಪಾಜಿ ಅವರು. ಅಪ್ಪ ಒಂದು ದಿವಸ ಒಂದು ದಿವಸ ಗಿಣ್ಣ ಮಾಡಿಬಿಟ್ಟಿದ್ದೆ ಬೆಳಗ್ಗೆ ಹೊತ್ತು. ಗಿಣ್ಣ ಮಾಡಿ ಏನು ಮಾಡಿಬಿಟ್ಟೆ, ಎತ್ತಿಟ್ಟೆ. ಎತ್ತಿಟ್ಬಿಟ್ಟು ಅಯ್ಯೋ ಇವತ್ತು ಅಪ್ಪಂಗೆ ಗಿಣ್ಣ ತಗೊಂಡೋಗಿ ಕೊಡಬೇಕು, ಏನು ಮಾಡೋಣ, ಬೆಳಗ್ಗೆ ತಿಂಡಿ ಕೊಟ್ಟು ಬಂದಿದ್ದಾರೆ ನಮ್ಮ ಯಜಮಾನ್ರು, ತಿರ್ಗಾ ತಗೊಂಡೋಗಂದ್ರೆ ಹೋಗಮ್ಮ ನೀನು ಹಗಲೆಲ್ಲ ಅಲ್ಲಿ ಹೋಗುಂತೀಯ ಅಂತ ವಜ್ಜಿಸ್ಕೊಂಡು ತಿನ್ನಲ್ಲ, ಅಲ್ಲಿ ಹೋಗಂಬ ಇಲ್ಲಿ ಹೋಗಮ್ಮ ಅಲ್ಲಿ ತಿನ್ನಮ್ಮ ಇಲ್ಲಿ ತಿನ್ನಮ್ಮ ಅಂತ ಸುತ್ತರ್ಸುತ್ತೆ, ಹೋಗವ ಅಯ್ಯೋ ಅನ್ಸುತ್ತೆ ವಜ್ಜ ನನ್ನ ಅಂತ ಹೇಳೋರು ನಮ್ಮ ಮನೆಯವರು. ನಾನು ಅಯ್ಯೋ ಏನು ಮಾಡೋದು ಭಗವಂತ ಅಂತ ಸುಮ್ಕಲೆ ಇದ್ದೆ. ನಮ್ಮ ಪಕ್ಕದ ಮನೆಯವ್ರು ಒಂದು ಹುಡುಗಿ ಬಂದ್ಬಿಟ್ಟು, ಅಕ್ಕ ಬಾರಕ್ಕ ಅಪ್ಪ ಗುರಿಯಪ್ಪನ ತಕ ಹೋಗಿ ಬರೋಣ ಅಂತ ಕರೆದ್ರು. ಸರಿ ಅಂತ ರೀ ನಾ ಗುರಿಯಪ್ಪಾಜಿ ಅಂತ ಹೋಗ್ತಾ ಇದ್ದೀನಿ, ಬತ್ತೀಯಾ ಹೆಂಗೆ ಹೇಳಿ ನೀನು ಒಂದು ಬತ್ತೀನಿ ಬತ್ತೀನಿ ಅಂತ ನನ್ನ ಜೊತೆಗೆ ಬಂದರು. ಮೂರು ಜನ ಹೋದ್ವಿ. ಹೋಗಲ್ಲಿ ಕುತ್ಕೊಂಡ್ವಿ. ಕುತ್ಕೊಂಡಾಗ ಏನಂದರು ನಮಗೆ, ಕುತ್ಕೊಂಡು ಅವ್ರ ಮನೆ ಹುಡುಗಿ ಹೆಸ್ರನ್ನೂ ಹೇಳಿದ್ರು. ಓ ನಿಶಾನಿ ಮನೆಯವ್ರ ಹುಡುಗಿ ಬಂದು, ಓ ಏನು ಇವತ್ತು ಅಪರೂಪಕ್ಕೆ ಬಂದ್ಬಿಟ್ಟಾರೆ ಅಂತಂದ್ರು ಅವ್ರನ್ನೂ ಅಂತ ಹೇಳಿ ನಾನು ಕುತ್ಕೊಂಡೆ. ನಮ್ಮ ಮನೆಯವ್ರು ಕೂತಿದ್ರು. ನಾನೇನು ಮಾಡಿದೆ, ನಾಳೆ ಬೆಳಗ್ಗೆ ನನ್ನ ಸೊಸೆ ಯಾವುದೋ ಎಕ್ಸಾಮ್ಗೆ ಹೋಗ್ತಾಯಿದ್ಲು, ಟಿ ಸಿ ಎಮ್ ಬಿ ಎದ ಬಿ ಎಡ್ ಯಾವುದೋ ಎಕ್ಸಾಮ್ಗೆ ಹೋಗ್ತಾಯಿದ್ಲು. ನಾನೇನು ಮಾಡೆ, ಅವ್ರು ಶಿರಾದಲ್ಲಿದ್ದರು. ಆಗ ನಾನೇನು ಮಾಡಿದೆ, ಮನಸ್ಸಿನಲ್ಲಿ ಅಪ್ಪನ ಗಿಣ್ಣ ಕೊಟ್ಟೆ. ಅವರೇ ಮಾಡಿದ್ರು ಗಿಣ್ಣ ತಗೊಂಡು ಹಿಂಗೆ ಹಿಡ್ಕೊಂಡ್ರಿ ಹಿಂಗೆ. ನಾನು ಮನಸ್ಸಿನಾಗೆ ಅಪ್ಪ ಹೋಗಿ ನೀನು ಆಶೀರ್ವಾದ ಮಾಡ್ಬರಪ್ಪ ನನ್ನ ಸೊಸೆಗೆ ಅಂದೆ. ಹಿಂಗೆ ಹಿಡ್ಕೊಂಡಿದ್ರು ಕೈಯಾಗೆ, ಹಿಂಗೆ ಹಿಡ್ಕೊಂಡು ಕಣ್ಣು ಮುಚ್ಕೊಂಡ್ರು ಹತ್ತು ನಿಮಿಷ ಕಣ್ಣು ಮುಚ್ಕೊಂಡು, ಓ ಹೋಗಿ ಬಂದೆ ಕಣವ್ವ, ಹೋಗಿ ಆಶೀರ್ವಾದ ಮಾಡಿ ಬಂದೆ ಅಂದರು.
ನನಗೆ ಅಪ್ಪಾಜಿ ಅವರು ಅಷ್ಟು ನಮಗೆ ಹೆಜ್ಜೆಜ್ಜಿಗೂ ಕಾದ್ರು ಬಿಡ್ರಿ. ಆಮೇಲೆ ಒಂದ್ ದಿವಸ ನನ್ನ ಮಗ ನನ್ನ ಮೊಮ್ಮಗ ಇನ್ನೊಬ್ಳು ನಮ್ಮ ಒಂದು ಹುಡುಗಿ ನನ್ನ ಜೊತೆಗೆ ಮೂರು ಜನನು ಹೋದ್ವಿ. ಅನ್ನ ಎಲ್ಲ ಚಟ್ನಿ ಹಾಕಿ ಕಲಿಸ್ಬಿಟ್ರು. ಕಲಿಸ್ಬಿಟ್ಟು ಮೂರು ಜನಕ್ಕೂ ಒಂದೊಂದು ಮಿದಿಕೆ ಕೊಟ್ಟರು. ಹ್ಞೂ ತಿನ್ರಿ ಅಂದರು. ಈ ಎರಡು ಚಿಕ್ಕ ಹುಡುಗರು ಇನ್ನೂ ನನ್ನ ಮಕ ನೋಡಿದ್ರು, ಏ ಹಂಗೇನು ಅನ್ಬಾರ್ದು ತಿಂದ್ರಿ ಹಿಂದೆ, ತಿಂದ್ರಪ್ಪ ಹಂಗೆಲ್ಲ ಮಾತಾಡ್ಬಾರ್ದು ಸುಮ್ಮನೆ ತಿಂದ್ಬಿಡ್ರಿ ಅಂತ ಕಲಿಸ್ಬಿಟ್ಟು ಅನ್ನನೂ ಚಟ್ನಿನೂ ಕೊಟ್ಟರು. ನಮ್ಮ ಮೂರು ಜನಕ್ಕೂ ಒಂದೊಂದು ಒಂದೊಂದು ಉಂಡೆ ಕೊಟ್ಟರು. ಆಮೇಲೆ ಹ್ಞೂ ತಿಂದ್ರಿ ಶಿವನಾರಾಯಣ ಗೋವಿಂದ ಗೋವಿಂದ ಅಂತ ತಿಂದ್ರಿ ಅಂತ ಅಂದ್ಬಿಟ್ರು. ಹ್ಞೂ ಸರಿ ಕಣಪ್ಪ ಅಂತ ಹೇಳ್ಬಿಟ್ಟು ನಾನು ಅವನು ಇನ್ನೊಬ್ಳು ಹುಡುಗಿ ಬಂದಿದ್ದು ಮೂರು ಜನ ತಿಂದ್ವಿ ಅಪ್ಪನೆದುರಿಗೆ. ಹ್ಞೂ ಚೆನ್ನಾಗಿತ್ತಲ್ಲೇನವ? ಹ್ಞೂ ಹ್ಞೂನಪ್ಪ ಚೆನ್ನಾಗಿತ್ತೆ ಕಣಪ್ಪ ಅಂತಂದ್ವಿ. ಆಮೇಲೆ ಇನ್ನು ಇದೇ ಥರನೇ ನಡೀತಾನೆ ಇತ್ತಪ್ಪ. ಒಂದ್ಸತಿ ನಮ್ಮ ಯಜಮಾನ್ರ ಕೈಲಿ ಏನು ಮಾಡಿದೆ, ಒಂದು ಬಟ್ಲಲ್ಲಿ ಚಿತ್ರಾನ್ನ ಕಲಿಸ್ಕೊಟ್ಟೆ ಕಣಪ್ಪ. ಚಿತ್ರಾನ್ನ ಒಂದು ಸ್ಟೀಲ್ ಬಟ್ಲು ಈಗಲೂ ಐತಿ, ಅದ್ರ ತುಂಬ ಬಿಗ್ಗಿಯಾಗಿ ಮುಚ್ಚಿಬಿಟ್ಟು ಒಂದು ತಟ್ಟೆ ಲೋಟ, ನಮ್ಮಲ್ಲಿ ಇನ್ನೂ ಇದಾವೆ ತಟ್ಟೆ ಲೋಟ ಎಲ್ಲ ಇಟ್ಟಿದ್ದೀನಿ ನಾನು ಈಗಲೂ. ಅದನ್ನು ಪೂಜೆಗೆ ಇಡ್ತೀನಿ ದಿವಸ, ನಾನು ಪ್ರಸಾದ ಮಾಡಿ ಅಪ್ಪನ ಅದೇ ತಟ್ಟೆಲ್ಲೇ ನೈವೇದ್ಯಕ್ಕೆ ಇಡೋದು ಈಗಲೂ. ಒಂದು ಸ್ಟೀಲ್ ಬಟ್ಲಿ ತುಂಬ ಚಿತ್ರಾನ್ನ ಮಾಡಿ ಆ ಚಿತ್ರಾನ್ನ ಮಾಡಿ ಕಳಿಸ್ದೆ. ಚಿತ್ರಾನ್ನ ಮಾಡಿ ಕಳಿಸ್ದಾಗ ಏನಾಯ್ತು ಅಂದರೆ, ಅವತ್ತು ಟೀ ಮಾಡಿ ಚಿತ್ರಾನ್ನ ಮಾಡಿ ಕಳಿಸಿದ್ದೀನಿ ನಮ್ಮ ಮನೆಯವ್ರ ಕೈಲಿ. ಹೋಗ್ತಿದ್ದಂಕಲೆ ನಮ್ಮ ಮನೆಯವ್ರಿಗೆ ಸಿಟ್ಟು ಬರಲಿ ಅಂದ್ಬಿಟ್ಟು ಸಿಟ್ಟು ಬರಲಿ ಅಂದ್ಬಿಟ್ಟು ಏನು ಮಾಡಿದಾರೆ ಗೊತ್ತಾ ಅವರು, ನಮ್ಮ ಮನೆಯವ್ರಿಗೆ ಸಿಟ್ಟು ಬರಲಿ ಅಂದ್ಬಿಟ್ಟು ತಟ್ಟೆ ತಗೊಂಡೋದಲ್ಲ ಚಿತ್ರಾನ್ನ ಬಾಕ್ಸ್ ಹತ್ತಾಗ ನೆಲದ ಮೇಲೆ ದಬ್ಬ ಹಾಕಿದ್ದಾರೆ. ಆ ನೆಲದ ಮೇಲೆ ದಬ್ಬ ಹಾಕ್ಬಿಟ್ರು. ಆಮೇಲೆ ನಮ್ಮ ಮನೆಯವ್ರು ಸೋನ ಮಸೂರಿ ಅಕ್ಕಿ ಏನು ರೇಟಮ್ಮ, ನೀನು ಅಷ್ಟೊಂದು ಅನ್ನವ ಕಲ್ಸ್ಕೊಡೋದು, ನೀನು ಅಷ್ಟೊಂದು ಅನ್ನನ ಕಲ್ಸ್ಕೊಡೋದು ನೋಡು, ಅವಜ್ಜ ತಗೊಂಡೋಗಿ ಇದ್ರ ಮ್ಯಾಕ್ ಹಾಕ್ತು, ಎಲ್ಲ ನೆಲದ ಮಣ್ಣಿನ ಮ್ಯಾಕ್ ಹಾಕ್ಬಿಡ್ತು ಅಂತ ಹೇಳಿದ್ರು. ಅವಾಗ ನಾನು ನನ್ನ ಮನಸ್ಸಿಗೆ ಅಂದ್ಕೊಂಡೆ, ಅಯ್ಯೋ ಏನೋ ನೀನು ಪರೀಕ್ಷೆ ಮಾಡೋಕೆ ಹಂಗೆ ಮಾಡಿರ್ಬೇಕು ಬಿಡ್ರಿ ಹೋಗ್ಲಿ, ಭೂತಾಯಿಗೆ ತಾನೇ ಹಾಕಿರೋದು, ಯಾರಿಗೇನಲ್ವಲ್ಲ ಬಿಡ್ರಿ ಹೋಗ್ಲಿ, ನೀನು ಏನಾರು ಒಂದು ಪುರಾಣ ಹೇಳ್ಬಿಡ್ತಿ ಬಿಡು ನೀನು ಅಂತ ನಮ್ಮ ಮನೆಯವರು ನಮ್ಮನೆಯವ್ರಿಗೂ ಅವ್ರಿಗೂ ತುಂಬ ಒಡನಾಟ ಅವ್ರಿಗೆ, ನಮ್ಮನೆಯವ್ರಿಗೂ ಅವ್ರಿಗೂ ಭಾಳ ಭಾಳ ಇದು ಅಪ್ಪಂಗುವಿ. ನಮ್ಮ ಮನೆಯವ್ರಿಗೆ ಯಾವಾಗಲೂ ಹೋಗ್ತಿರೋರು ಅವ್ರ ಮನೆತಕ್ಕೆ, ಈ ರಮೇಶ್ ಅಣ್ಣನ ಮನೆತಕ್ಕೆ ಹೋಗಿ ಊಟ ಕೊಡೋರು ಬರೋರು. ಎಷ್ಟೋ ದಿವಸ ರಮೇಶ್ ಅಣ್ಣ ಗುರಿಯಪ್ಪ ಇವತ್ತು ಕೃಷ್ಣಪ್ಪ ಊಟ ತರಲ್ಲ ತಿಂಡಿ ತರಲ್ಲ ನಿಂಗೆ ಬಾ ತಿಂಡಿ ತಿಂದ್ರಿ, ಏ ಹೋಗಲೇ ನಮ್ಮ ಮಾಮ ಈಗ ಬರ್ತಾನೆ ನೋಡಿ, ಬಂದ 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 ಈಗ ನಮ್ಮ ಮಾಮ ಅಂತ ಎಷ್ಟೋ ದಿವ್ಸಕ್ಕಂದು ನಮ್ಮ ಮನೆಯವ್ರು ಕೊಟ್ಟಿದ್ದೇ ತಿಂಡಿ ತಿಂತಿದ್ದಾರೆ ನಮ್ಮ ಮನೆಯವರು. ಒಂದ್ಸಲಿ ಹಾಸನದಿಂದ ಒಂದು ಹುಡುಗಿ, ಬ್ರಾಹ್ಮಿಣ್ಸ್ ಹುಡುಗಿ, ಅಪ್ಪರ ಹತ್ರ ಬಂದು ಓಡಾ ಓಡಾಡಾಳಕಿ ಬಂದ್ಬಿಟ್ಟು ಒಂದ್ ದಿವಸ ಮಾಡಿದಾಳೆ ಅವಳು, ಅಪ್ಪಂಗೆ ಏನೇನ್ ಬೇಕು ಎಲ್ಲ ತಿಂಡಿ ತಂದಿದ್ದಾಳೆ. ಪಾಪ ಬಸ್ ಸ್ಟ್ಯಾಂಡಿಂದ ಬಂದು ಏನೇನ್ ಬೇಕು ಎಲ್ಲ ತಗೊಂಬಂದಾಳೆ ತಿಂಡಿಯ, ಇಡ್ಲಿ ವಡೆ ಅವು ಏನ್ ತಿಂತಾರೆ ಎಲ್ಲ ಸ್ವೀಟು ಅಂತೆ, ಬೀಡಿ ಬೆಂಕಿಪಟ್ಟಣ ಎಲ್ಲ ತಗೊಂಬಂದ್ಬಿಟ್ಟಾಳೆ. ತಗೊಂಬಂದ್ಬಿಟ್ಟು ಅವ್ರ ಮುಂದಿಟ್ಟು, ಅಪ್ಪ ತಗೊಳಪ್ಪ ಪ್ರಸಾದ ತಂದಿದ್ದೀನಿ ತಗೊಳಪ್ಪ ತಗೊಳಪ್ಪ ಅಂತ ಬೇಡ್ಕೊಂಡಾಳ ಅಪ್ಪನ್ನ. ಆಮೇಲೆ ಅವ್ರೇನ್ ಮಾಡಿದೆ, ಸುಮ್ಕಲೇ ಕೂತಿದ್ದ ಅಪ್ಪ. ಅಷ್ಟೊತ್ತಿಗೆ ನಮ್ಮನೆಯವರು ತಿಂಡಿ ಕಾಫಿ ಟೀ ಎಲ್ಲ ತಗೊಂಡು ಹೋಗಿದ್ದಾರೆ. ನಾನು ತಗೊಂಡು ಹೋದ ತಕ್ಷಣ ಏನು ಮಾಡಿದ್ದಾರೆ ಆವಾಗ, ಅಯ್ಯೋ ಅಯ್ಯೋ ಮಾಮ ತಮ್ಮ ಹೊಟ್ಟೆ ಕಣೋ ನನಗೆ, ತಗೊಂಬ ತಿನ್ಬೇಕು ಅಂತ ಇಸ್ಕೊಂಡು ನಮ್ಮ ಮನೆಯವ್ರು ತಗೊಂಡೋಗಿ ತಿಂದಿದ್ದಾರೆ. ಪಾಪ ಹುಡುಗಿ ಹತ್ತು ಬಿಟ್ಟೈತಿ, ಅಣ್ಣ ನಾನು ಹಾಸನದಿಂದ ಬಂದಿದ್ದೀನಿ, ನಾನು ತಂದಿದ್ದು ತಿನ್ಲಿಲ್ವಲ್ಲಣ್ಣ, ನಾನು ತಂದಿದ್ದು ತಿನ್ಲಿಲ್ಲ ಅಂಕಲ್, ನೋಡ್ರಿ ಅಂಕಲ್ ಹೆಂಗೆ ಮಾಡಿಬಿಟ್ರು ಅಪ್ಪಾಜಿ ಅವರು ಅಂತ ಹೇಳಿ ಅಷ್ಟು ಹತ್ತು ಬಿಟ್ಟಾಳೆ. ಆಮೇಲೆ ಅಪ್ಪ ಪಾಪ ಅಲ್ಲಿಂದ ಬಂದಿದ್ದೆ ಕಣಪ್ಪ ಹೆಣ್ಣು ಹುಡುಗಿ, ಲೇ ಸುಮ್ಮನೆ ಇದ್ದೋಗಲ್ಲ ನೀನು, ನಿನಗೇನ ಗೊತ್ತು.
ನಮ್ಮ ಚಿಕ್ಕ ಮಗ ಮದುವೆ ಏಜಲ್ಲಿದ್ದ, ಇಬ್ಬರು ಇದ್ರು ಗಂಡು ಮಕ್ಕಳು, ಇಬ್ಬರು ಮದುವೆ ಏಜಲ್ಲೇ ಇದ್ದರು. ನಾವಿನ್ನೂ ಮದುವೆಗೆ ಅಷ್ಟೊಂದು ತಯಾರಿ ಅಂತ ಇದು ಮಾಡ್ಕೊಂಡಿರಲಿಲ್ಲ. ಚಿಕ್ಕವನು ಸ್ವಲ್ಪ ಹೊರಟ, ಅವನು ಮದುವೆ ಆಗ್ಬೇಕು ಅಂತ ಹೇಳಿ ನಾನು ಕೇಳಿದೆ ಒಂದಿನ, ಇರಪ್ಪ ಸ್ವಲ್ಪ ದಿವಸ, ಆಮೇಲೆ ಅಣ್ಣಂದು ಮಾಡಿ ಮಾಡೋಣ ಇರು ಅಂತ ಹೇಳಿದ್ರು. ಆದರೂ ಅವನು ಯಾಕೋ ಏನೋ ಗೊತ್ತಿಲ್ಲ, ಆ ಒಂದು ಹುಡುಗಿನ ಲವ್ ಮಾಡಿದ್ದ. ಅದು ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಮಾಡೋನೇ ಗೊತ್ತಿಲ್ಲ. ಇವರೇನನ್ನೋರು ನಮಗೆ, ಏಯ್ ಅರ್ಶಿನ ಶಾಸ್ತ್ರ ಮಾಡಿಸೋ, ಅರ್ಶಿನ ಶಾಸ್ತ್ರ ಮಾಡಿಸೋ ಅನ್ನೋರು. ಯಾಕೆ ಹಿಂಗಂತಾರೆ, ಯಾಕೆ ಹಿಂಗಂತಾರೆ ಅಂತ ನಮಗೆ ಅನುಭವ ಇಲ್ಲ. ಇವ್ರದಿನ್ನೂ ನಮಗೆ ಪವಾಡ ಅಷ್ಟೊಂದು ಇದಾಗಿ ಗೊತ್ತಿರಲಿಲ್ಲ. ಇದು ಮೊದಲನೇದು ನನಗೆ, ಇದು ಅದು ಎರಡನೇದು, ಮುಂಚೆ ಹೇಳಿದ್ನಲ್ಲ ಅದು ಎರಡನೇದು, ಇದು ಮೊದಲದು. ಹಂಗಾಗಿ ನಮಗೆ ಗೊತ್ತಾಗ್ಲಿಲ್ವಲ್ಲ ಏನು ಹಿಂಗಂತಾರಲ್ಲ ಅಂತ ನಮ್ಮ ಮನೆಯವ್ರಿಗೂ ಹಂಗಂದಿದ್ದಾರೆ, ಅವರು ಅರ್ಥ ಮಾಡ್ಕೊಂಡಿಲ್ಲ. ಆಮೇಲೆ ಇನ್ನೊಂದು ಸ್ವಲ್ಪ ದಿವಸಕ್ಕೆ, ಆರು ಏಳು ದಿವಸಕ್ಕೆ ಆ ಹುಡುಗಿ ಅವ್ರ ಮನೆ, ಆ ಹುಡುಗಿ ಮನೆ ಕಡೆಯವರು ಎಲ್ಲ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ರು. ಅವಾಗ ಗೊತ್ತಾಯಿತು ಇದಕ್ಕೆ ಹೇಳಿರೋದು. ಅದು ಮೊದಲು ಶಾಸ್ತ್ರ ನಮಗೆ ಅರ್ಶಿನ ಕುಡ್ಸೋದು ಅಂದರೆ ನಮ್ಮ ಪದ್ಧತಿಲಿ ಮದುವೆ ಶಾಸ್ತ್ರಗಳಲ್ಲಿ ಮೊದಲು ಶಾಸ್ತ್ರ, ಅದನ್ನು ಮಾಡಿಸ್ರಿ ಅಂತ ಕೇಳಿ ಆಯಿತು. ನಮ್ಮ ಅಣ್ಣವ್ರ ಮನೆಗೆ ನಾನು ಒಂದು ಸಲ ಹೋಗೋಕ್ಕೆ ಅಂತ ಹೊರಟು ದಾರಿಲಿ ಹೋಗ್ತಾ ಇದ್ದೆ. ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ, ಏ ಬಾರೋ ಇಲ್ಲಿ ಅಂತ ಕರೆದ್ರು. ಕರೆದು ಸ್ವಲ್ಪ ಕಡಲೆಕಾಯಿ ಕೊಟ್ಟರು, ತಿನ್ನೋ ಕೂತ್ಕೊಂಡು ಅಂತ ಹೇಳಿ ತಿಂತ ಕೂತ್ಕೊಂಡಿದ್ದೆ. ತಿಂತ ಕೂತ್ಕೊಂಡಿದ್ದಾಗ ಇನ್ನೊಬ್ರು ಕೋಗಿಲೆ ನಾಗಣ್ಣ ಅಂತ ಬಂದರು. ಅವ್ರನ್ನೂ ಕರೆದ್ರು. ಅವ್ರನ್ನೂ ಕರೆದು ಅವ್ರಿಗೂ ಸ್ವಲ್ಪ ಕಡಲೆಕಾಯಿ ಕೊಟ್ಟರು, ಅವರು ತಿಂದರು. ಅವರು ಕೂತ್ಕೊಂಡು ತಿಂದಾದಮೇಲೆ ನನಗೆ ಸ್ವಲ್ಪ ಅರ್ಜೆಂಟು ನಮ್ಮ ಮನೆ ಹತ್ರ ಕೆಲಸ ಇತ್ತು, ನಮ್ಮ ಅಣ್ಣವ್ರ ಮನೆ ಹತ್ರ ಕೆಲಸ ಇತ್ತು, ಅಲ್ಲಿಗೆ ಹೋಗೋಣ ಅಂತ ಹೊರಟೆ. ಆ ಹೋದಾಗ ಅಲ್ಲಿ ನಮ್ಮ ಅಣ್ಣ ಅಣ್ಣಾರ ಮನೆಯದು ಆರ್ ಸಿ ಸಿ ಸ್ವಲ್ಪ ಏರ್ ತಗೊಂಬಿಟ್ಟು ಸ್ಕ್ರ್ಯಾಚ್ ಆಗೋ ಥರ ಇತ್ತು, ಸ್ಕ್ರ್ಯಾಚ್ ಆಗಿ ಬೀಳೋ ಥರ ಇತ್ತು. ಅದು ನಮಗೆ ಗೊತ್ತಿರಲಿಲ್ಲ. ಆದ್ರೆ ಹಿಂದಿನ ದಿನ ನಾವು ಅದನ್ನು ನೋಡಿದ್ದು, ಆದರೆ ಅದಕ್ಕೆ ಗಮನ ತಗೊಂಡಿರಲಿಲ್ಲ. ನಾನು ಅವತ್ತು ನಮ್ಮ ಅಣ್ಣವ್ರ ಮನೆಗೆ ಹೋಗಿ ನಮ್ಮ ಅಣ್ಣವ್ರ ಮನೆ ಹತ್ರ ನಮ್ಮ ಅಣ್ಣನ ಮಾತಾಡ್ತಾ ನಿಂತು, ಅವ್ರು ಕಾಯಿಲೆಯಲ್ಲಿದ್ದರು, ಅವ್ರನ್ನ ಮಾತಾಡಿಸ್ತಾ ನಿಂತಿದ್ದೀನಿ. ಆ ನಿಂತಿದ್ದಾಗ ಅದು ಒಂದೇ ಸಲ ಬಗ್ ಅಂತ ಮೇಲೆ ಆರ್ ಸಿ ಸಿ ಹಿಂಗೆ ಕಳ್ಸ್ಕೊಂಡು ಗುಬ್ಬ ಆದಂಗೆ ಆಯ್ತಲ್ಲ, ಬಗ್ ಅಂತ ಏ ಬೀಳುತ್ತಪ್ಪ ಇದು ಅಂತ ಅಂದ್ಬಿಟ್ಟು ಹಿಂಗೆ ಅನ್ನ ಇಲ್ಲಾಸ್ ಬಿತ್ತು, ಎದೆ ಮೇಲೆ ಹಾಸ್, ತಲೆ ಮೇಲೆ ಬೀಳಲಿಲ್ಲ, ಎದೆ ಮೇಲೆ ಹಾಸ್ ಬಿತ್ತು. ಎದೆ ಮೇಲೆ ಹಾಸ್ ಬಿದ್ದಾಗ ಸ್ವಲ್ಪ ಏಟಾಯಿತು. ನಮ್ಮ ಅಣ್ಣ ಏನಾಯ್ತೋ ಏನಾಯ್ತು ಅಂತ ಭಾಳ ಗಾಬರಿ ಆಗ್ಬಿಟ್ರು. ಏನಿಲ್ಲ ಬಿಡೋಣ, ಅವ್ರು ಗಾಬರಿ ಆಗ್ತಾರಲ್ಲ ಅಂತ ಹೇಳ್ಬಿಟ್ಟು ಏನೋ ಆಗಿಲ್ಲ ಬಿಡೋಣ ನನಗೆ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಸುಮ್ಮನಾದ ಮಾರನೇ ದಿವಸ ಇವ್ರಿಗೆ ಹುಷಾರಿಲ್ದಂಗೆ ಆಯಿತು ಗುರಿಯಪ್ಪ ತಾತ ಅವರಿಗೆ. ಅದು ನಾ ಅವ್ರನ್ನ ಕೂತ್ಕೊಳ್ಳೋ ಹೋಗಿ ಅಂತ ಅಂದರು. ಆವಾಗ ನಾನು ಅಲ್ಲಿ ಅವ್ರು ಹೇಳಿದ ಮಾತು ಕೇಳಿದರೆ ನನಗೆ ಅದು ಆಗ್ತಿರ್ಲಿಲ್ಲ. ಅವ್ರ ಮಾತು ಮೀರಿ ಹೋದೆ, ನನಗೆ ಆಯಿತು. ಅದನ್ನ ಮಾರನೇ ದಿವಸ ಅವರು ಮತ್ತೆ ಕಾಯಿಲೆ ಬಿದ್ದರು, ಗುರಿಯಪ್ಪ ತಾತ ಕಾಯಿಲೆ ಬಿದ್ದರು. ಕಾಯಿಲೆ ಬಿದ್ದು ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಆಸ್ಪತ್ರೆಯಲ್ಲಿ ಇವರಿಗೆ ಫಲಕಾರಿ ಆಗಲ್ಲ, ಇಲ್ಲಿ ಯಾಕೋ ನಾವು ಎಷ್ಟು ಟ್ರೀಟ್ಮೆಂಟ್ ಮಾಡಿದ್ರು ಸರಿ ಆಗ್ತಾ ಇಲ್ಲ. ಟ್ರೀಟ್ಮೆಂಟ್ ಅವರಿಗೆ ಫಲಕಾರಿ ಆಗ್ತಾ ಇಲ್ಲ, ಬೇರೆ ಆಸ್ಪತ್ರೆಗಾರ ಕರ್ಕೊಂಡು ಹೋಗ್ರಿ, ತುಮಕೂರಿಗೆ ಕರ್ಕೊಂಡು ಹೋಗ್ರಿ ಅಂದರು. ಆಗ ನಾನೇನು ಮಾಡಿದ್ದು, ತುಮಕೂರಿಗೆ ಕರ್ಕೊಂಡು ಹೋಗೋಕೆ ಅಂತ ಹೇಳ್ಬಿಟ್ಟು ಆಚೆ ಕಡೆ ತರ್ತಾ ಇದ್ದು. ಆ ತರ್ತಾ ಇದ್ದಾಗ ಎರಡು ದಿವಸ ಆಯ್ತು ಅವ್ರು ಕಂಡುಬಿಟ್ಟು. ಒಂದಿನ ಒಂದಿನ ಪೂರ್ತಿ ಕಂಡುಬಿಟ್ಟಿರಲೇ ಇಲ್ಲ. ನಾನು ಪಕ್ಕ ಸ್ಟ್ರೆಚರ್ ಹಿಡ್ಕೊಂಡು ಹಿಂಗೆ ಬರ್ತಾ ಇದ್ನ, ಅವ್ರನ್ನೇ ನೋಡ್ತಾ ಸ್ಟ್ರೆಚರ್ ಹಿಡ್ಕೊಂಡು ಹಿಂಗೆ ಬರ್ತಾ ಇದ್ನ. ಬರ್ತಾ ಇರ್ಬೇಕಾದ್ರೆ ಒಂದು ಸೈಡ್ ಕಣ್ಣ ಒಂದು ಸೈಡ್ ಕಣ್ಣು ಹಿಂಗೆ ಬಿಟ್ರು. ಒಂದು ಒಂದೇ ಕಣ್ಣು ನನ್ನ ಕಡೆ ಸೈಡ್, ಒಂದು ಕಣ್ಣ ನನ್ನ ಕಡೆ ಬಿಟ್ಟರು. ಬಿಟ್ಟು ಏ ಅಪ್ಪಾರ್ ಕಣ್ಬಿಟ್ರು ಕಣೋ ಅಂತ ಅಂದೆ. ಹಂಗನ್ನೋದ್ರೊಳಗಾಗಿ ಮತ್ತೆ ಕಣ್ಣು ಮುಚ್ಕೊಂಡ್ರು. ಆ ಕಣ್ಣು ಮುಚ್ಚಿ ಬಿಡೋದ್ರೊಳಗಾಗಿ ನನಗೆ ಇವೇ ನೋವೇನು ಇರಲಿಲ್ಲ. ಎದೆ ಮೇಲೆ ಬಿದ್ದು ಭಾಳ ನೋವಾಗಿತ್ತು ನನಗೆ. ನಾನು ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅನ್ನೋ ಸ್ಥಿತಿಲಿ ಇದ್ದೆ. ಆ ಕಣ್ಣು ಮುಚ್ಚಿ ಬಿಡೋದ್ರೊಳಗಾಗಿ ನನಗೆ ನೋವೇ ಇರಲಿಲ್ಲ. ಮತ್ತು ಹಾಸ್ಪಿಟ್ಲಿಗೆ ತೋರಿಸಲೇ ಇಲ್ಲ. ಇನ್ನೊಂದು ದಿನ ನಾನು ಮನೆಯಿಂದ ಆಚೆ ಬಂದೆ. ಆಚೆ ಬಂದು ನನಗೆ ಸ್ವಲ್ಪ ಎದೆ ನೋವು, ಅದರಿಂದ ಎದೆ ನೋವು ಜಾಸ್ತಿ ಇತ್ತು ನನಗೆ. ಇತ್ತು ಎದೆ ನೋವು ಇತ್ತು. ಬೆಳಿಗ್ಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ರಾಗತ್ತೆ ಅಂದ್ಬಿಟ್ಟು ಕೇಳಕ್ಕೆ ಹೋಗಿ ಊಟ ಮಾಡಿದ್ನಲ್ಲ, ಸ್ವಲ್ಪ ಓಡಾಡ್ಕೊಂಬರೋಣ ಅಂತ ಹೋದೆ. ಹೋಗಿ ಬರೋದ್ರೊಳಗಾಗಿ ಅಪ್ಪ ಮಲಗಿದ್ರು ಅಲ್ಲೇ. ಅಲ್ಲಿ ನಮ್ಮ ಮನೆ ಹತ್ರ ಒಂದು ಪಡ್ಸಾಲಲ್ಲಿ ಮಲಗರು, ಪಕ್ಕದ ಮನೆ ಪಡ್ಸಾಲಲ್ಲಿ. ನಾನು ಆ ಕಡೆಯಿಂದ ಬರ್ಬೇಕಾದ್ರೆ ಎದ್ದು ನನ್ನ ನೋಡ್ಬಿಟ್ಟು ಉದುರ್ನ ಎದ್ದು ಕೂತ್ಕೊಂಡ್ರು. ಎದ್ದು ಕೂತ್ಕೊಂಡ್ಬಿಟ್ಟು ಲೈ ಬರೋ ಇಲ್ಲಿ ಅಂತ ಕರೆದ್ರು. ಯಾಕಪ್ಪ ಮಲಗ್ಬೇಕು ನಾನು, ಟೈಮ್ ಆಗೈತಲ್ಲ ಅಂದೆ. ಏ ಬಾರ್ಲ ಇಲ್ಲಿ ಸುಮ್ಮನೆ ಅಂದರು. ಹೋದೆ, ಅವ್ರ ಮಾತು ಮೀರಂಗಿಲ್ವಲ್ಲ, ಹೋದೆ. ಹೋಗಿ ಒಂದು ಗೋಡೆ ತೋರಿಸ್ರಿ ಹಿಂಗೆ, ಆ ಗೋಡೆಯಲ್ಲಿ ಕೂತ್ಕೊಳ್ಳೋ ಅಲ್ಲಿ ಅಂದರು. ಕೂತ್ಕೊಳ್ಳೋ ಅಲ್ಲಿ ಅಂದರು. ಕೂತ್ಕೊಳ್ಳೋ ಅಲ್ಲಿ ಅಂತಂದರೆ ನಾನು ಹೋಗಿ ಕೂತ್ಕೊಂಡೆ. ನನ್ನೇ ನೋಡ್ತಾ ಅವ್ರು ಕೂತ್ಕೊಂಡ್ರು, ನಾನು ಅವ್ರು ನೋಡ್ತಾ ಸುಮ್ಮನೆ ಕೂತ್ಕೊಂಡೆ. ಎರಡು ಸಲ ಹೇಳಿದೆ ನಾನು, ಅಪ್ಪ ವಯ ಒಂದು ಕಾಲು ಗಂಟೆ ಕಾಲು ಗಂಟೆ ಬಿಟ್ಟು ಬಿಟ್ಟು ಎರಡು ಸಲ ಹಂಗಂದೆ, ಮಲಗ್ಬೇಕು ಕಣಪ್ಪ, ನನಗೆ ಹುಷಾರಿಲ್ಲ, ಓ ಮಲಗ್ತೀನಿ ಮಲಗ್ತೀನಿ ಅಂತ. ಲೇ ಮೊದಲು ಸರಿ ಅಂದಾಗ, ಲೇ ನೆಗದು ಬಿದ್ದು ಹೋಗ್ತೀಯ, ಕೂತ್ಕೋ ಸುಮ್ಮನೆ ಅಂದರು. ಸುಮ್ಮನೆ ಕೂತ್ಕೋ ಅಂದರು. ಹಂಗಂದಾಗ ನಾನೇನು ಮಾಡಿದೆ, ಯಾಕೋ ಹಿಂಗಂತಾರಲ್ಲ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಸಲ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಹಂಗಂದೆ. ಅವಾಗ ಲೇ ಸತ್ಕಿತ್ತದ್ಯಾ ಸುಮ್ಮನೆ ಕೂತ್ಕ ಅಂದರು. ಹಂಗಂದ ನಾನೇನು ಮಾಡಿದೆ, ತಿರ್ಗಾ ಮತ್ತೆ ಸುಮ್ಮನೆ ಕೂತ್ಕೊಂಡೆ. ನಮ್ಮ ಮನೆಯವರು ನನ್ನ ಹುಡುಕ್ಕೊಂಬಂದರು, ಯಾಕೋ ಮಲ್ಗಕ್ಕೆ ಬರಲಿಲ್ವಲ್ಲ ಅಂತ. ಬಂದಾಗ ಅವರು ಬಂದು ನನಗೆ, ಯಾಕ್ರಿ ಮಲ್ಗಕ್ಕೆ ಬರಲೇ ಇಲ್ಲ, ಇದ್ಯಾಕೆ ಹಿಂಗೆ ಕೂತಿದ್ದೀರಾ ಅಂತಂದರು. ಬಂದೆ ನಡಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಅವಾಗಲೂ ಕೂಡ ಹಂಗೆ ಅಂದೆ ನಾನು, ನೋಡ್ರಿ ಅವ್ರು ಬೇರೆ ಬಂದರು, ಮನೆಯವ್ರು ಬೇರೆ ಅಂದೆ. ಮತ್ತದೇ ಮತ್ತೆ ಎರಡನೇ ಮೂರನೇ ಸರಿ, ಏಯ್ ನೆಗದು ಬಿದ್ದೋದ್ಯಾ ಸುಮ್ಮನೆ ಕೂತ್ಕೊಳ್ಳ ಅಂದರು. ನಮ್ಮ ಮನೆಯವರು ಹೆದರ್ಕೊಂಬಿಟ್ಟು ಹೊರಟೋಗ್ಬಿಟ್ರು. ಯಾಕೆ ಹಿಂಗಂತಾರಲ್ಲ ನಮ್ಮ ಮನೆಯವ್ರಿಗೆ ಇವತ್ತು ಹಿಂಗಂತಾರಲ್ಲ ಅಂದ್ಬಿಟ್ಟು ಅವರು ಹೊರಟೋದ್ರು. ಹೊರಟೋದ ನಂತರ ಇನ್ನು ನಾನೇನು ಕೇಳೋಕೆ ಹೋಗ್ಲಿಲ್ಲ ಅವ್ರನ್ನ. ಹಂಗಂದ್ಬಿಟ್ಟವ್ರಲ್ಲ, ಎಷ್ಟು ಹೊತ್ತಿಗಾರ ಎದ್ದೋಗ್ಲಿ ಅಂದ್ಲಿ ಅವರು, ಅವಾಗ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡೆ. ಕೂತ್ಕೊಂಡ ಆದಮೇಲೆ ಅವ್ರು ನನ್ನ ನೋಡ್ತಾ ಕೂತ್ಕೊಂಡ್ರು, ನಾನು ಅವ್ರು ನೋಡ್ತಾ ಕೂತ್ಕೊಂಡ್ನಲ್ಲ, ಇದು ನನಗೆ ಎದೆ ನೋವು ಆ, ಕ್ರಮೇಣ ಕ್ರಮೇಣ ಈ ಹಂತ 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 ಕಮ್ಮಿ ಆಗ್ತಲೇ ಬಂತು. ಕಮ್ಮಿ ಆಗ್ತಾ ಬಂದು ಪೂರ್ತಿ ಕ್ಲಿಯರ್ ಆಯಿತು. ಆಗ ನನ್ನ ಅವರೇ ಹೋಗೋ ಮಲಿಕ್ಯಾಗ.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.